Good morning friends, ನನ್ನ ಹೆಸರು Rudresh ಪತ್ತಾರ್ ಅಂತೇಳಿ. ನಾನು ರಾಣೆಬೆನ್ನೂರು ತಾಲೂಕು ಹಾವೇರಿ ಡಿಸ್ಟಿಕ್ ಇಂದ ಬಿಲಾಂಗ್ ಆಗ್ತೇನೆ. ನಾನು ಯಾವಾಗ ಡಿಯರ್‌ಲೈಫ್ ನ ಸ್ಟಾರ್ಟ್ ಮಾಡಿದೆ, ಡಿಯರ್‌ಲೈಫ್ ಒಳಗಡೆ ಹೆಲ್ತ್ ನ ಬಗ್ಗೆ ತುಂಬಾ ನಾಲೆಜ್ ನ ನಾನು ಇದ್ರ ಒಳಗಡೆ ಪಡ್ಕೊಳ್ತಾ ಹೋದೆ. ಮೇನ್ಲಿ ಡಿಯರ್‌ಲೈಫ್ ವರ್ಕ್ ಮಾಡ್ತಾ ಇರೋದು ಪ್ರಿವೆನ್ಷನ್ ಕಾನ್ಸೆಪ್ಟ್ ಮೇಲೆ. ಸೊ ಆ ಒಂದು ಕಾನ್ಸೆಪ್ಟ್ ಲೈಕ್ ಆಗಿ ನಾನು ಇದ್ರೊಳಗಡೆ ಕಂಟಿನ್ಯೂ ಮೂವ್ಮೆಂಟ್ ಆಗ್ತಾ ಇದ್ದೇನೆ. ಡಿಯರ್‌ಲೈಫ್ ಅಲ್ಲಿ ಹೆಲ್ತ್ ಕಾನ್ಸೆಪ್ಟ್ ಮೇಲೆ ತುಂಬಾನೇ ಪ್ರಾಡಕ್ಟ್ಸ್ ಬರ್ತವೆ, Ayurvedic products. So one of the best world class ಕ್ವಾಲಿಟಿಯ product ಅಂತಾನೆ ಹೇಳ್ಬೋದು. ಡಿಯರ್‌ಲೈಫ್ ಅಲ್ಲಿ ಎಲ್ಲ ಕ್ವಾಲಿಟಿಯ ಪ್ರಾಡಕ್ಟ್ಸ್ ಇದೆ. ಅದ್ರೊಳಗಡೆ ನಾನು ಪರ್ಸನಲಿ ಯೂಸ್ ಮಾಡಿ ನನಗೆ ಬೆಸ್ಟ್ ಅನ್ಸಿರ್ತಕ್ಕಂಥ product first of all Dear Noni with goodness of ashwagandha and kokum, ಅದ್ರ next vitamin and mineral complex, ಅದ್ರ next omega 3 fatty acids capsules ನಾನು ಪರ್ಸನಲಿ ಯೂಸ್ ಮಾಡಿದ್ದೇನೆ. ನನಗೆ ಅನ್ಸಿರ್ತಕ್ಕಂಥ ಬೆಸ್ಟ್ ಪ್ರಾಡಕ್ಟ್ ಇದು. ಮಾರ್ಕೆಟ್ ಒಳಗಡೆ ತುಂಬಾನೇ ನೋನಿ ಜ್ಯೂಸಸ್ ಬಾಟಲ್ಸ್ ಸಿಗ್ತವು, ಬಟ್ ಡಿಯರ್‌ಲೈಫ್ ಒಳಗಡೆ ನೋನಿ ಹೆಸರಲ್ಲಿ ನೋನಿನ ಸೇಲ್ ಮಾಡ್ತಾ ಇಲ್ಲ. ತಾಕೆ ನೋನಿ ಸೇಲ್ ಆಗ್ತಾ ಇರೋದು ಅಥವಾ ನೋನಿ ಇವತ್ತು ಜನರು ತಗೊಳ್ತಾ ಇರೋದು ನೋನಿಯ ರಿಸಲ್ಟ್ ನೋಡಿ. ವಿಟಮಿನ್ ಅಂಡ್ ಮಿನರಲ್ ಕಾಂಪ್ಲೆಕ್ಸ್ ನಮ್ಮ ಬಾಡಿಗೆ 10 ಹಲವಾರು ವಿಟಮಿನ್ಸ್ ಮಿನರಲ್ಸ್ ಎಲ್ಲ ನಮ್ಮ ಬಾಡಿಗೆ ರೆಗ್ಯುಲರ್ ಬೇಕಾಗ್ತೈತಿ. ಬಟ್ ಎಲ್ಲ ನಾವು ಸಪರೇಟ್ ಸಪರೇಟ್ ತಗೊಳ್ಳಿಕ್ಕಾಗಲ್ಲ. ಅದಷ್ಟು ಕಂಪ್ಲೀಟ್ ಸಿಗುವಂತದ್ದು ವಿಟಮಿನ್ ಅಂಡ್ ಮಿನರಲ್ ಕಾಂಪ್ಲೆಕ್ಸ್ ಒಳಗಡೆ. ಹೊರಗಡೆ ಜನರು ಫ್ಯಾಟ್ ಬರ್ನ್ ಮಾಡ್ಲಿಕ್ಕೆ ಆಗಿರ್ಬೋದು, ಮೆಮೊರಿ ಪವರ್ ನ ಗ್ರೋತ್ ಮಾಡ್ಲಿಕ್ಕೆ ಆಗಿರ್ಬೋದು, ಬ್ರೈನ್ ಫಂಕ್ಷನ್ಸ್ ಆಗಿರ್ಬೋದು, ಒಮೆಗಾ 3 ಫ್ಯಾಟಿ ಆಸಿಡ್ಸ್ ನ ಸರ್ಚ್ ಮಾಡ್ತಾ ಇರ್ತಾರೆ. ಡಿಯರ್‌ಲೈಫ್ ಒಳಗಡೆ one of the best quality omega 3 fatty acids ನಿಮಗೆ ಸಿಗುತ್ತೆ. ಈ ಮೂರು ಪ್ರಾಡಕ್ಟ್ ನ ಯೂಸ್ ಮಾಡಿ ಪರ್ಸನಲಿ ನನಗಂತೂ ಒಳ್ಳೆ ಜಬರ್ದಸ್ತ್ ರಿಸಲ್ಟ್ ಸಿಕ್ಕಿದೆ. ಎನಿ ಟೈಮ್ ವರ್ಕ್ ಅಲ್ಲಿ ಇರ್ಬೇಕಾದ್ರೆ, ಟ್ರಾವೆಲ್ ಮಾಡ್ತಿರ್ಬೇಕಾದ್ರೆ, ಟ್ರೈನಿಂಗ್ಸ್ ಮಾಡ್ತಿರ್ಬೇಕಾದ್ರೆ ಫುಲ್ ಎನರ್ಜೆಟಿಕ್ ಫೀಲ್ ಮಾಡ್ತೇನೆ, ಜೋಶ್ ಫೀಲ್ ನಾನು ಮಾಡ್ತೇನೆ. ಅಷ್ಟೇ ಅಲ್ಲ, ನಮ್ಮ ಫ್ಯಾಮಿಲಿಲೂ ಕೂಡ ಯೂಸ್ ಮಾಡ್ಕೊಂಡು ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ. ನಮಗೂ ಕೂಡ ಎಷ್ಟೋ ಜನ ರೆಕಮೆಂಡ್ ಮಾಡಿದ್ದೇನೆ ಔಟ್ಸೈಡರ್ಸ್ಗೆ. ಅದ್ರೊಳಗಡೆ ನಾನು ಒಂದು ಇನ್ಫಾರ್ಮೇಶನ್ ಶೇರ್ ಮಾಡ್ತೇನೆ. ಲಾಸ್ಟ್ ಒಂದು 4 ಇಯರ್ಸ್ ಬ್ಯಾಕ್ ನಾನು ಒಬ್ರಿಗೆ ನೋನಿ ಜ್ಯೂಸ್ ನ ರೆಕಮೆಂಡ್ ಮಾಡಿದ್ದೆ. ಅವರಿಗೆ ಪ್ಯಾರಾಲಿಸಿಸ್ ಪ್ರಾಬ್ಲಮ್ ಆಗಿತ್ತು. ಸಿನ್ಸ್ 4 ವರ್ಷದಿಂದ ರೆಗ್ಯುಲರ್ ಕಂಟಿನ್ಯೂ ಯೂಸ್ ಮಾಡ್ತಾ ಇದ್ದಾರೆ ಅವರು. ಅಷ್ಟು ವರ್ಷ ಅವರೇ ಕೇಳಿ ತಗೊಳ್ತಾ ಇದ್ರು. ರೀಸನ್ ಏನಂತ ನಾನು ಅವ್ರ ಹತ್ರ ಪರ್ಸನಲಿ ಕೇಳಿದಾಗ ಅವ್ರು ಹೇಳಿದ್ರು, ನೋನಿ ಯೂಸ್ ಮಾಡಿದಾಗ ಅವರಿಗೆ ಎನರ್ಜೆಟಿಕ್ ಫೀಲ್ ಅನ್ಸುತ್ತೆ, ಒಂಥರ ವರ್ಕ್ ಅಲ್ಲಿ ಅಥವಾ ಮೂವ್ಮೆಂಟ್ ಆಗುವಾಗ ಆಕ್ಟಿವ್ ಇರ್ತೇನೆ, ಈ ತರ ಅವರ ಆನ್ಸರ್ ಇತ್ತು. ಸೊ ಎಷ್ಟೋ ಜನ ಅವರಷ್ಟೇ ಅಲ್ಲ, ಎಷ್ಟೋ ಜನ ಇದ್ದಾರೆ ಈ ತರ ಬೆಸ್ಟ್ ರಿಸಲ್ಟ್ ನ ತಗೊಂಡಿರೋರು. ಡಿಯರ್‌ಲೈಫ್ ನ ಪ್ರಾಡಕ್ಟ್ ನೀವು ಬಳಸಿದರೆ ಆರೋಗ್ಯ, ತಿಳಿಸಿದರೆ ಸೌಭಾಗ್ಯ. ನಾನ್ಯಾಕೆ ಡಿಯರ್‌ಲೈಫ್ ನ ಪ್ರಾಡಕ್ಟ್ ಅನ್ನೇ ಚೂಸ್ ಮಾಡಿದೆ? ಡಿಯರ್‌ಲೈಫ್ ಅಲ್ಲಿ ಎಲ್ರಿಗೂ ಉಪಯುಕ್ತವಾಗುವ ಅಂತಾರಾಷ್ಟ್ರೀಯ ಗುಣಮಟ್ಟದ, ಪ್ರತಿಯೊಬ್ಬರಿಗೂ ಕೈಗೆಟುಕುವ ಬೆಲೆಯಲ್ಲಿ, ಪ್ರತಿಯೊಬ್ಬರ ಸಮಸ್ಯೆಗೂ ಸಹ ತೃಪ್ತಿದಾಯಕ ಪರಿಹಾರವನ್ನು ಕೊಡಬಲ್ಲ ಪ್ರಾಡಕ್ಟ್ಸ್ ಡಿಯರ್‌ಲೈಫ್ ಅಲ್ಲಿ ಸಿಗುತ್ತೆ. ನಾನು ನನ್ನ ಆರೋಗ್ಯಕ್ಕೋಸ್ಕರ ಆಲ್ರೆಡಿ ಸೀರಿಯಸ್ ಇದ್ದೇನೆ, ಅದಕ್ಕೋಸ್ಕರ ಡಿಯರ್‌ಲೈಫ್ ನ ಪ್ರಾಡಕ್ಟ್ ನಾನು ಚೂಸ್ ಮಾಡಿದ್ದೇನೆ. ನೀವೇ ತಡ ಮಾಡ್ತಿದ್ದೀರಿ? ಡಿಯರ್‌ಲೈಫ್ ನ ಪ್ರಾಡಕ್ಟ್ ಅನ್ನು ಚೂಸ್ ಮಾಡಿ ಆರೋಗ್ಯವಾಗಿರಿ. Thank you friends. Dear Life Amar Life.